ಲೈನು ಹೇಗನ್ಸ್ತು ನಿಮ್ಗೆ ನಿಮ್ ಬಗ್ಗೆ?
ಆ, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಗಣೇಶ್ ಅವ್ರಿಗೆ ಫಸ್ಟ್ ಮೂವಿ. ನಾನು ಅವ್ರ ಥರ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು ಬೆಳೆದಿದ್ದೀನಿ ಅಂತೆಲ್ಲ ಹೇಳಲ್ಲ, ಬಟ್ ಆದರೆ ತುಂಬ ವರ್ಷದಿಂದ ಫ್ಯಾಮಿಲಿ ಸಮೇತ ನಿಮ್ಮ ಮೂವೀಸ್ ಜೊತೆ ನಿಮ್ಮ ಮೂವೀಸಲ್ಲೂ ಮ್ಯೂಸಿಕ್ ಎಂಜಾಯ್ ಮಾಡಿದ್ದೀವಿ. ಸೊ ಅದರಲ್ಲಿ ಒಂದು ಪಾರ್ಟ್ ಆಗ್ತಿರೋ ತುಂಬ ಖುಷಿ. ಆ್ಯಂಡ್ ಅರ್ಜುನ್ ಜನ್ಯಾ ಸರ್ಗೆ thank you, ಪ್ರೊಡ್ಯೂಸರ್ಸ್ಗೆ, ಲಿರಿಸಿಸ್ಗೆ, ತ್ರಿಶೂಲ್ ಎಂಟರ್ಟೈನ್ಮೆಂಟ್ಗೆ ಎಲ್ರಿಗೂ thank you. Arjun Janya sir and Anand Anand audio ಕಾಂಬೋಲಿ ಇದು ನನ್ನ ಎರಡನೇ ಹಾಡು. ಇದಕ್ಕೆ ಮುಂಚೆ ನನಗೆ ನೀನು ನಿನಗೆ ನಾನು ಅನ್- ಅನ್ನೋ ಒಂದು ಹಾಡು ಉಪಾಧ್ಯಕ್ಷ ಚಿತ್ರದಲ್ಲಿ ನಾನು ಹಾಡಿದ್ದೆ. ಎಷ್ಟೊಂದು ಜನಕ್ಕೆ ನಾನೇ ಹಾಡಿದ್ದೀನಿ ಅಂತ ಗೊತ್ತಿರಲ್ಲ. ಆ್ಯಕ್ಚುಲಿ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಂಗೆ ತುಂಬ ರೇಡಿಯೋಲಿ, ಎಫ್ ಎಮ್ಮಲ್ಲಿ, ಸೋಷಿಯಲ್ ಮೀಡಿಯಾಲೆಲ್ಲ ತುಂಬ ಪ್ರೀತಿ ಸಿಗ್ತಾ ಇದೆ. ಬಟ್ ನಾನೇ ಹಾಡಿರೋದು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇದ್- ಈ ಅದೇ ಆ ಹಾಡಿಗೆ ಕೊಟ್ಟಿರೋವಂಥ ಪ್ರೀತಿಗಿಂತ ಹೆಚ್ಚು ಹಾಡು ಕೃಷ್ಣ ಪ್ರಣಯ ಸಖಿಲಿ ಶ್ರೀಕೃಷ್ಣನ ಮೇಲೆ ಒಂದು ಹಾಡು ಹಾಡಿದ್ದೀನಿ ನಾನು. ಅದು ಫೋರ್ಟೀನ್ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕಿನ್ನೂ ಜಾಸ್ತಿ ಪ್ರೀತಿ ಕೊಡ್ತೀರಾ ಅಂತ ನಂಬ್ತೀನಿ. ಆ್ಯಂಡ್ ನಾನು ಆ್ಯಕ್ಚುಲಿ ಎ ಆರ್ ರೆಹಮಾನ್ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರ ಅವ್ರ ಕಾನ್ಸರ್ಟ್ಸಲ್ಲೆಲ್ಲ ಹಾಡ್ತಾ ಇದ್ದೀನಿ. ಎಷ್ಟೊಂದು ಭಾಷೆಗಳಲ್ಲಿ ಹಾಡ್ಬಿಟ್ಟು ಬಂದಿದ್ದೀನಿ. ಆದರೂ ಮೈಸೂರಲ್ಲಿ ಹುಟ್ಟು ಬೆಳೆದು ಮೈಸೂರು ಹುಡುಗಿಯಾಗಿ ನಮ್ಮ ಭಾಷೆಯಲ್ಲಿ ನಮ್ಮೂರಲ್ಲಿ ಈಗ ಹಾಡೋಕ್ಕೆ ಚಾನ್ಸ್ಗಳು ಸಿಗ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲ ಪ್ರೋತ್ಸಾಹ ಕೊಡ್ತೀರಾ ಅಂತ ನಂಬ್ತೀನಿ. Thank you so much. ತುಂಬ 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 ಖುಷಿ ಆಗ್ತಿದೆ ಇವತ್ತು. ಆ್ಯಂಡ್ ಮಾಳವಿಕಾ ನಾಯರ್, ಆ್ಯಕ್ಚುಲಿ ಅವರಿಬ್ರು I have a special connection with you. ನನ್ನ debut playback song was for your movie Evade ಸುಬ್ರಹ್ಮಣ್ಯಮಲ್ಲಿ ಚಲ್ಲಗಾಲಿ ತಾಕತ್ತು ನಾ ಆ ಹಾಡು ಇಳೆಯರಾಜ ಸರ್ ಮ್ಯೂಸಿಕಲ್ಲಿ I have sung it. So ಎಲ್ಲರಿಗೂ ಒಂದು ಕನೆಕ್ಷನ್ ಇದೆ. So I think this movie was destiny and ತುಂಬ ಖುಷಿ ಆಗ್ತಿದೆ. Thank you so much.
Thank you, thank you so much. All the very best. ಇನ್ನ ಹೆಚ್ಚು ಹೆಚ್ಚು ಹಾಡುಗಳನ್ನ ಹಾಡಿ.
Thank you, thank you, thank you so much.
Thank you. All right, so finally ನಾವು ಇವತ್ತಿನ ಕಾರ್ಯಕ್ರಮದ ಕ್ಲೈಮ್ಯಾಕ್ಸ್.